ನಮಸ್ಕಾರ ಎಲ್ರಿಗೂ, ಹೆಂಗದಿರೆಲ್ಲ? ನೀವೆಲ್ಲರೂ ಆರಾಮದಿರ ಅಂತ ಭಾವಿಸ್ತೀನಿ. So welcome back to new blog. New blog ಅನ್ನೋಕ್ಕಿಂತ ಈ ಚಾನಲಲ್ಲಿ ಇದೇ ಫಸ್ಟ್ ಬ್ಲಾಗ್ ಅಂತ ಹೇಳ್ಬೋದು. ಯಾಕೆ ಅಂದರೆ ಸುವರ್ಣ ಹಳ್ಳಿ ಲೈಫ್ ಯೂಟ್ಯೂಬ್ ಚಾನಲಲ್ಲಿ ಕಮೆಂಟ್ ಹಾಕ್ತಿದ್ರಲ್ಲ, ಸೊ ಯಾಕೆ ವಿಡಿಯೋ ಮಾಡೋಕತ್ತಿಲ್ಲ ನೀವು, 2 ತಿಂಗಳಿಂದ ಯಾಕೆ ಆ್ಯಕ್ಟಿವ್ ಆಗಿಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ, ಯಾಕೆ ಯೂಟ್ಯೂಬಲ್ಲಿ ವಿಡಿಯೋ ಬರೋಕತ್ತಿಲ್ಲ, ಬ್ಲಾಗ್ ಬರೋಕತ್ತಿಲ್ಲ ಅಂತೇಳಿ. ಸೊ ಈ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ ನನಗೆ ಯಾಕೆ ಬ್ಲಾಗ್ ಮಾಡೋಕತ್ತಿಲ್ಲ ಯೂಟ್ಯೂಬ್ ಚಾನಲ್ನಲ್ಲಿ, ಯಾಕೆ ವೀಡಿಯೋಸ್ ಹಾಕಕತ್ತಿಲ್ಲ ನಾನು ಅಂತೇಳಿ, ನನ್ನ ಹಳೆ ಚಾನಲ್ಗೆ ಏನಾಯಿತು ಅಂತೇಳಿ, ಹಳೆ ಚಾನಲ್ಗೆ ಹೆಂಗೆಲ್ಲ ಸಪೋರ್ಟ್ ಮಾಡಿದ್ರಿ, ಸೊ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಿ, ಇದು ಹೊಸ ಚಾನಲ್ ಆಗಿರ್ತದೆ. ದಯವಿಟ್ಟು ಸುವರ್ಣ ಹಳ್ಳಿ ಲೈಫ್ ಚಾನಲ್ನಲ್ಲಿ ಇನ್ನೂ ವೀಡಿಯೋಸ್ ಬರೋದಿಲ್ಲ, ಇದೇ ಚಾನಲ್ನಲ್ಲಿ ವಿಡಿಯೋ ಬರುತ್ತೆ. ಸುವರ್ಣ ಹಳ್ಳಿ ಲೈಫ್ ಹೋಗಿ Suvarna village life ಅಂತ ಹೆಸರು ಚೇಂಜ್ ಆಗಿದೆ, ಅಂದರೆ ನೇಮ್ ಚೇಂಜ್, ಅಂದರೆ ಚಾನಲೇ ಚೇಂಜ್ ಆಗಿದೆ ಫ್ರೆಂಡ್ಸ್. ಆ ಚಾನಲ್ನಲ್ಲಿ ಇನ್ನು ವಿಡಿಯೋ ಹಾಕೋದು ಇಲ್ಲ, ಹಾಕೋಕ್ಕೆ ಬರೋದು ಇಲ್ಲ. ಸೊ ಇದೇ ಚಾನಲ್ನಲ್ಲಿ ಇನ್ನು ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ತಾ ಇರ್ತೀನಿ. ಸೊ ವಿಡಿಯೋ ಅದಕ್ಕೆ ಹೆಂಗೆ ಚಾನಲ್ಗೆ ಸಪೋರ್ಟ್ ಮಾಡಿದ್ರಿ, ಇದೇ ಚಾನಲ್ ಕೂಡ ಅದೇ ರೀತಿನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಫುಲ್ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಏನಾಯಿತು ನನ್ನ ಚಾನಲ್ಗೆ ಅಂತ ಒಂದು ಫಿನ್ ಟು ಫಿನ್ ಹೇಳ್ತೀನಂತೆ. ಏಕೆಂದರೆ ಹೊಸೊಬ್ರಿಗೆ ಯೂಟ್ಯೂಬ್ ಚಾನಲ್ ಮಾಡುವಂಥವ್ರಿಗೆ ಅಥವಾ ಆಲ್ರೆಡಿ ಮಾಡಿರೋವಂಥವ್ರಿಗೆ ಯೂಟ್ಯೂಬಲ್ಲಿ ಏನು ತಪ್ಪು ಮಾಡಬೇಕು, ಏನು ತಪ್ಪು ಮಾಡಬಾರ್ದು ಅಂತ ಅರ್ಥ ಆಗುತ್ತೆ ದಯವಿಟ್ಟು. ಸೊ ನನ್ನ ಥರ ಯಾರೂ ತಪ್ಪು ಮಾಡೋಕೆ ಹೋಗ್ಬಾರ್ದು ಯೂಟ್ಯೂಬಲ್ಲಿ. ಯಾಕಂದರೆ ಯೂಟ್ಯೂಬ್ ನನ್ನ ಚಾನಲ್ ಕಳ್ಕೊಂಡಿದ್ದು ನನಗೆ ಗೊತ್ತು, ಅದ್ರದ್ದು ವ್ಯಾಲ್ಯೂ ಯೂಟ್ಯೂಬರಿಗೆ ಗೊತ್ತಿರುತ್ತೆ, ಆ ಯೂಟ್ಯೂಬ್ ಚಾನಲ್ ಕಷ್ಟಪಟ್ಟು ಕಟ್ಕೊಂಡವ್ರಿಗೆ ಗೊತ್ತಿರುತ್ತೆ ಆ ಯೂಟ್ಯೂಬ್ ಬಗ್ಗೆ ಎಷ್ಟು ರೆಸ್ಪೆಕ್ಟ್ ಇರುತ್ತಾ, ಅಷ್ಟು ಎಷ್ಟು ಕಷ್ಟಪಟ್ಟಿರ್ತಾರೆ ಅದರಿಂದ ಅಂತೇಳಿ. ಸೊ ದಯವಿಟ್ಟು ಆ ಚಾನಲ್ ಬಗ್ಗೆ ನೆನೆಸ್ಕೊಂಡ್ರೆ ನಂಗೆ ಅಳು ಬರುತ್ತೆ. ಸೊ ಕಂಟ್ರೋಲ್ is ಅದಕ್ಕೆ 2 ತಿಂಗಳಾಯಿತು ಫ್ರೆಂಡ್ಸ್ ನಾನು ವಿಡಿಯೋ ಹಾಕ್ದೇನೆ. 6 ತಿಂಗಳಿಂದ ನನಗೆ ಆ ಚಾನಲಲ್ಲಿ ಪ್ರಾಬ್ಲಮ್ ಆಗ್ತಾನೆ ಇತ್ತು, ಒಂದಲ್ಲ ಒಂದು ಪ್ರಾಬ್ಲಮ್ ಆಗ್ತಾನೆ ಐತಿ. ನಾನು 2 ವರ್ಷದಿಂದ ಈ ಸುವರ್ಣ ಹಳ್ಳಿ ಲೈಫ್ ಯೂಟ್ಯೂಬ್ ಚಾನಲ್ ಅನ್ನೋದು ಓಪನ್ ಮಾಡಿದೆ ಆಯಿತಾ. ಇನ್ನು ಯಾರ್ಯಾರೆಲ್ಲ ಹೊಸಬ್ರು ಅಂದರೆ ನನ್ನ ಸುವರ್ಣ ಹಳ್ಳಿ ಲೈಫಲ್ಲಿ ನೋಡದೇ ಇದ್ದಂಥವ್ರು ಈ ಚಾನಲಲ್ಲಿ ನೋಡಕತ್ತಿರಲ್ಲ, ಅವರಿಗೆ ಒಂದು ಪರಿಚಯ ಮಾಡಿಕೊಡ್ತೀನಿ. ನನ್ನ ಹೆಸರು ಸುವರ್ಣ ಅಂತೇಳಿ. ಸೊ ಬಾಗಲಕೋಟೆ ಡಿಸ್ಟಿಕ್ ಅವರು, ತೋಮಶಿ ಗ್ರಾಮ ಅವರು, ಒಂದು ಹಳ್ಳಿಯವರು ನಾವು. ಸೊ ಫಸ್ಟೇ ನಮ್ಮದು ಒಂದು ಯೂಟ್ಯೂಬ್ ಚಾನಲ್ ಇತ್ತು ಸುವರ್ಣ ಹಳ್ಳಿ ಲೈಫ್ ಅಂತೇಳಿ. ಆ ಚಾನಲ್ ಬಗ್ಗೆ ಇವಾಗ ಹೇಳ್ತೀನಿ ನಾನು ಏನು ಅಂತೇಳಿ. ಆ ಚಾನಲ್ 2 ವರ್ಷದ ಹಿಂದೆ ಓಪನ್ ಮಾಡಿದೆ ನಾನು. 2 ವರ್ಷದ ಹಿಂದೆ ಎಷ್ಟು ಕಷ್ಟಪಟ್ಟು ಅಂದರೆ, ಮನೇಲಿ ಫಸ್ಟ್ ಎಲ್ಲರಿಗೂ ನಾನು ಹೇಳಿದೆ, ಯಜಮಾನ್ರಿಗೆ ಹೇಳಿದೆ, ನಾನು ಚಾನಲ್ ಈ ಥರ ಸುವರ್ಣ ಹಳ್ಳಿ ಲೈಫ್ ಅಂತೇಳಿ ಓಪನ್ ಮಾಡ್ತಾಯಿದ್ದೀನಿ, ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕ್ತೀನಿ ನಾನು, ಡೈಲಿ ರೊಟೀನು ನನಗೆ ಜೀವನದ್ದು ಸುವರ್ಣ ಹಳ್ಳಿ ಲೈಫ್ ಅಂದರೆ ಅದಕ್ಕೊಂದು ನೇಮ್ ಕೊಟ್ಟು ಅದು ಅಷ್ಟು ಎಷ್ಟು ಯೂನಿಕ್ ಆಗಿತ್ತು ಗೊತ್ತಾ ಫ್ರೆಂಡ್ಸ್, ಸುವರ್ಣ ಹಳ್ಳಿ ಲೈಫ್ ಅಂತ ಅನ್ನೋದು. ಸುವರ್ಣ ನನ್ನ ಹೆಸರು, ಹಳ್ಳಿ ಅನ್ನೋದು ನಮ್ಮ ಊರ ಹೆಸರು. ಸೊ ಹಳ್ಳಿಯಲ್ಲಿರೋದು ಜೀವನದ ಸ್ಟೈಲ್ ಅಂತ ಅದು ಏನೋ ಒಂದು ಸುವರ್ಣ ಹಳ್ಳಿ ಲೈಫ್ ಅನ್ನೋದು ಒಂದು ಅಟ್ರ್ಯಾಕ್ಟ್ ಆಗಿತ್ತು ಫ್ರೆಂಡ್ಸ್, ಸುವರ್ಣ ಹಳ್ಳಿ ಲೈಫ್ ಅನ್ನೋದು. ಸೊ ಆ ಹೆಸರು ಬಿಟ್ಟು ಈ ಸುವರ್ಣ ವಿಲೇಜ್ ಲೈಫ್ ಅನ್ನೋದು ಹೆಸರು ನಿನ್ನಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಕರೆ ಹೇಳಬೇಕು ಅಂದರೆ. ಹೇಳೋಕ್ಕೆ ಬರ್ತಿಲ್ಲ ನನಗೆ. ಯಾವಾಗಲೂ 2 ವರ್ಷದಿಂದ ಸುವರ್ಣ ಹಳ್ಳಿ ಲೈಫ್, ಸುವರ್ಣ ಹಳ್ಳಿ ಲೈಫ್ ಅಂದಂದೇ ಅಭ್ಯಾಸ ನನಗೆ. ಸುವರ್ಣ ವಿಲೇಜ್ ಲೈಫ್ ಅನ್ನೋದು ಮರ್ತಾ ಹೋಗ್ತಾ ಇದ್ದೆ ನಾನು. ಮತ್ತು ಸುವರ್ಣ ಇವಾಗ ಕೂಡ ಹಂಗೆ ಆಗತೈತಿ ನನಗೆ. ಸುವರ್ಣ ವಿಲೇಜ್ ಲೈಫ್ ಅನ್ನೋದು ಸ್ವಲ್ಪ ನಿಧಾನ ಬರುತ್ತೆ, ಸುವರ್ಣ ಹಳ್ಳಿ ಲೈಫ್ ಅನ್ನೋದು ಸಡನ್ನಾಗಿ ಅಂದರೆ ಶಾರ್ಟ್ಕಟ್ಟಲ್ಲಿ ಇತ್ತು ಅದು, ಎಷ್ಟು ಅಟ್ರಾಕ್ಟಿವ್ ಆಗಿತ್ತು ಅದು. ಸೊ ನನಗೆ ಒಂಥರ ಬೇಜಾರಾಗಿತ್ತು, ಒಂಥರ ಏನು ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. 6 ತಿಂಗಳಿಂದ ಅದರಲ್ಲಿ ನನಗೆ ಒಂದಲ್ಲ ಒಂದು ತೊಂದರೆ ಆಗ್ತಾಯಿದೆ. ದಯವಿಟ್ಟು ಈ ಪ್ರಾಬ್ಲಮ್ಮ ಯಾರೂ ಮಾಡೋಕೆ ಹೋಗ್ಬೇಡ್ರಿ. ಹೊಸಬ್ರು ಯಾರಾದರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಕತ್ತಿದ್ರಿ ಅಂದರೆ, ಆಲ್ರೆಡಿ ನೀವು ಮಾಡಿದ್ರಿ ಅಂದರೆ ಈ ತಪ್ಪುಗಳನ್ನು ಯಾರೂ ಮಾಡೋಕೆ ಹೋಗ್ಬೇಡ್ರಿ. ಆದಷ್ಟು ಯೂಟ್ಯೂಬನ್ನು ನಿಮ್ಮ ಹಿಡಿತದಲ್ಲೇ ಇಟ್ಕೊಂಡಿರಿ, ಆಯಿತಾ? 2 ವರ್ಷದಿಂದ ನನ್ನ ಯೂಟ್ಯೂಬ್ ಚಾನಲ್ ಜರ್ನಿ ಸ್ಟಾರ್ಟ್ ಆಗಿದ್ದು, ಆ ಯೂಟ್ಯೂಬಲ್ಲಿ ಯಾಕೆ ನನಗೆ ವಿಡಿಯೋ ಹಾಕೋಕ್ಕೆ ಸ್ಟಾಪ್ ಮಾಡಿದ್ದೀನಿ, ಏನು ಪ್ರಾಬ್ಲಮ್ ಆಯಿತು ಅಂತ ದಯವಿಟ್ಟು ವಿಡಿಯೋ ಎಂಡ್ವರೆಗೂ ನೋಡಿದ್ರೆ ಅಂದರೆ ಅರ್ಥ ಆಗುತ್ತೆ ನಿಮಗೆ. ನನ್ನ ಈಗ 2 ವರ್ಷದಿಂದ ನಾನು ಏನು ಓಪನ್ ಮಾಡಿಕೊಂಡು 600 ವೀಡಿಯೋಸ್ ಎಲ್ಲ ಹಾಕ್ಕೊಂಡು ಬಂದು ಕಂಪ್ಲೀಟ್ ಮಾಡಿದ್ದೆ. ಯೂಟ್ಯೂಬ್ ಕೊಟ್ಟಂಥ ರೂಲ್ಸ್ ಎಲ್ಲವೂ ಕಂಪ್ಲೀಟ್ ಆಗಿ ಮತ್ತು ನನಗೆ ಡಾಲರ್ ಕೂಡ ಕೌಂಟಾಗಿ ಪೇಮೆಂಟ್ ಕೂಡ ಸ್ಟಾರ್ಟ್ ಆಗಿತ್ತು, ಸರಿನಾ? ಅವಾಗ ಯಾರ ಕಣ್ಣು ದೃಷ್ಟಿ ಬಿತ್ತು ಏನೋ ಗೊತ್ತಿಲ್ಲ, ನನ್ನ ಚಾನಲ್ ಯಾಕೆ ಮಾಡಿದರು, ಹ್ಯಾಕ್ ಅಂತಾರಲ್ಲ, ಸಣ್ಣ ಯೂಟ್ಯೂಬ್ ದೊಡ್ಡ ದೊಡ್ಡವ್ರದ್ದೆಲ್ಲ ಹ್ಯಾಕ್ ಮಾಡೋದು ನಾನು ಕೇಳಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಏನು ಮಾಡಿತ್ತೋ ಗೊತ್ತಿಲ್ಲ, ಹ್ಯಾಕ್ ಆಗಿಬಿಡ್ತು, ಆಟೋಮೆಟಿಕ್ ಹ್ಯಾಕ್ ಆಗಿಬಿಡ್ತು. ಜಿಮೇಲ್ ಮೆಸೇಜ್ ಬಂತು, ನಿಮ್ಮ ಚಾನಲ್ ಹ್ಯಾಕ್ ಆಗೈತೆ ಅಂತೇಳಿ. ಸೊ ಅವಾಗಿಂದ ಈ ಕಡೆಯಿಂದನೂ ವಿಡಿಯೋ ಹಾಕಾಕತ್ತಿಲ್ಲ, ಆ ಕಡೆಯಿಂದ ಅವರು ಯಾರು ಮಾಡಿದ್ದಾರೆ, ಈ ಚಾನಲ್ ಹ್ಯಾಕ್ ಯಾರು ಮಾಡಿದ್ದಾರೆ ಅಂತಲೇ ಗೊತ್ತಿಲ್ಲ. ನಮ್ಗೆ ಫುಲ್ ಕನ್ಫ್ಯೂಸನ್, ಯಾಕೆ ಆಗೈತೋ ಇಲ್ಲೋ, ಯಾಕೆ ಆಗೈತೋ ಇಲ್ಲೋ ಅಂತ ಸುಮಾರು ಟೆನ್ಷನ್, 8 ದಿವಸ ಟೆನ್ಷನ್ ಮಾಡಿಕೊಂಡು ಸೊ ವಿಡಿಯೋಸ್ ಹಾಕ್ದೇನೆ. ಮತ್ತು ಆಮೇಲೆ ಕನ್ಫರ್ಮ್ ಮಾಡ್ತು ಚಾನಲ್ ಹ್ಯಾಕ್ ಆಗೈತಿ ಅಂತೇಳಿ ಜಿಮೇಲ್ ಕನ್ಫರ್ಮ್ ಮಾಡ್ತು ನಮಗೆ, ನಿಮ್ಮ ಚಾನಲ್ ಯಾರೋ ತುಡುಗು ಮಾಡಿದ್ದಾರೆ ಅಂತ, ಅಂದರೆ ಕಳ್ತನ ಮಾಡ್ಕೊಂಡಿದ್ದಾರೆ ಆಲ್ರೆಡಿ ಅಂತೇಳಿ. ಅಂದರೆ ಯೂಟ್ಯೂಬ್ ಚಾನಲ್ ನಮ್ಮ ಕಡೆಯೂ ಇರುತ್ತೆ, ಅವ್ರ ಕಡೆಯೂ ಇರುತ್ತೆ. ಯಾರು ಹ್ಯಾಕರ್ ಇರ್ತಾರೆ, ಹ್ಯಾಕ್ ಮಾಡ್ಕೊಂಡಿರ್ತಾರೋ ಸೊ ಅವ್ರ ಕಡೆಯೂ ಇರುತ್ತೆ. ಸೊ ಅಂದರೆ ಪರ್ಸ್ನಲ್ ಡೀಟೇಲ್ಸ್ ಇವೇನು ಯೂಟ್ಯೂಬಲ್ಲಿ ನಾವು ಒಂದು OTP ಆಗಿರ್ಬೋದು, ಒಂದು ಜಿಮೇಲ್ಗೆ ಈ ಥರ ಹೆಸರು ನೇಮ್ ಕೊಟ್ಟಿರ್ತೀವಿ, ಅದು ಎಲ್ಲ ಫುಲ್ಲು ಪ್ರತಿಯೊಂದು ಏನಾರು ಒಂಚೂರು ಎಲ್ಲಾದರೂ ಮಿಸ್ಟೇಕ್ ಆಗಿತ್ತಂದರೆ ಹ್ಯಾಕ್ ಆಗಿರುತ್ತೆ ಫ್ರೆಂಡ್ಸ್. ಅದು ಏನಾಗೈತೋ ಗೊತ್ತಿಲ್ಲ, ಎಕ್ಸೆಪ್ಟ್ it ಅಂತೇಳಿ ನನ್ನ ಚಾನಲ್ಗೊಂದು ಒಂಥರ ಒಂದು <coughs> ಯೂಟ್ಯೂಬಲ್ಲಿ ಇರಬೇಕಾದ್ರೆ ಒಂದು ಏನೋ ಬಂತು ಎಕ್ಸೆಪ್ಟ್ it ಅಂತೇಳಿ. ನಾನು ಸುಮ್ಮನೆ ಕ್ಲಿಕ್ ಮಾಡಿದ್ದು ಫ್ರೆಂಡ್ಸ್. ಕ್ಲಿಕ್ ಮಾಡಿದ ತಕ್ಷಣ ನನ್ನ ಚಾನಲ್ ಫುಲ್ ಹ್ಯಾಕ್ ಆಗೋಗ್ಬಿಡ್ತು. ಯಾರು ಹ್ಯಾಕ್ ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತೇ ಆಗಲಿಲ್ಲ ಫ್ರೆಂಡ್ಸ್. ಗೊತ್ತಾಗದೆ ಅದರಲ್ಲೇ ಒಂದು ಎರಡು ವಾರನ ಹೋಗ್ಬಿಡ್ತು. ಹ್ಯಾಕ್ ಆಗಿದೆ ಇಲ್ಲ ಅಂತ ಕಂಪ್ಲೀಟಾಗಿ ತಿಳ್ಕೊಳಕ್ಕೆ 2 ವಾರ ಹೋಗ್ಬಿಡ್ತು. ಆದರೆ ಹ್ಯಾಕ್ ಆಗಿಬಿಡ್ತು, ಯಾರು ದೃಷ್ಟಿ ಬಿತ್ತು, ಬೇಕಂತ ಮಾಡಿದ್ದಾರೋ ಬೇಡ ಅಂತ ಮಾಡಿದ್ದಾರೋ, ಅದು ಏನು ಯಾರು ಮಾಡಿದ್ದಾರೆ ಅಂತಲೇ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ನಮ್ಗೆ ಗೊತ್ತು ಆಗೋದು ಇಲ್ಲ ಅದು ನಮ್ಗೆ ಕಂಪ್ಲೀಟಾಗಿ ಫುಲ್ಲು. ಅದು ದೊಡ್ಡ ದೊಡ್ಡವರು ಯೂಟ್ಯೂಬರಿಗೆ ಗೊತ್ತಾಗಲ್ಲ ಅಂದರೆ ನಮ್ಮ ಚಿಕ್ಕ ಇಷ್ಟೇ ಇಷ್ಟು ಇರೋವಂಥವರಿಗೆ ಏನು ಗೊತ್ತಾಗುತ್ತೆ ಫ್ರೆಂಡ್ಸ್, ನಮಗೆ ಗೊತ್ತಾಗಲಿಲ್ಲ. ಅಂಥದ್ದು ಕೂಡ ಹ್ಯಾಕ್ ಮಾಡಿ ಸುಮ್ಮನೆ ಇದ್ದಾರಾ? ಇಲ್ಲ.
ಈ ಕಡೆಯಿಂದ ವಿಡಿಯೋಸ್ ಹಾಕ್ಬೋದು, ವಿಡಿಯೋ ಹಾಕಿದ್ರು ಕೂಡ ಡಾಲರ್ ಕೌಂಟ್ ಆಗ್ತಾ ಇದೇ ಚಾನಲ್ ನಮ್ಮ ಕಡೆ ಕೂಡ ಐತೆ, ಅವ್ರ ಕಡೆ ಕೂಡ ಐತಲ್ಲ. ಅದು ಡಾಲರ್ ಈ ಕಡೆನೂ ಬರ್ತಿಲ್ಲ, ಆ ಕಡೆನೂ ಬರ್ತಿಲ್ಲ, ಡಾಲರ್ ಕೌಂಟ್ ಆಗ್ತಿಲ್ಲ. ನಾವು ವಿಡಿಯೋ ಹಾಕಿದ್ರೂ ಪ್ರಯೋಜನ ಆಗ್ತಿಲ್ಲ. ಸುಮಾರು ಕಷ್ಟಪಟ್ಟು ತಮ್ಮ ಕೂಡ ಅದೆಲ್ಲ ಏನೇನು ಮಾಡಬೇಕು ಅದ್ರ ಪ್ರೊಸೆಸ್ ಎಲ್ಲ ಮಾಡ್ತಾನೆ ಇದ್ದ. ಅದು ಇನ್ನೂ ಬರೋಕ್ಕೊಂದು 3 ತಿಂಗಳಾದರೂ ಬೇಕಾಗಿತ್ತು ನಮ್ಗೆ. ಅಂಥದ್ರಲ್ಲಿ 3 ತಿಂಗಳ ಗ್ಯಾಪಲ್ಲಿ ಅವ್ರು ಏನು ಮಾಡಿದ್ರು ಗೊತ್ತಾ? ಯೂಟ್ಯೂಬ್ ಬಗ್ಗೆ ಅಂತ ಇಷ್ಟಂತ ರೂಲ್ಸ್ ಇರ್ತವೆ, ಇದೇ ರೀತಿನೇ ಇರಬೇಕು ಯೂಟ್ಯೂಬಲ್ಲಿ. ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕೋರು ಇದನ್ನು ರೂಲ್ಸ್ ಕಂಪ್ಲೀಟ್, ಇದೇ ರೂಲ್ಸ್ ಫಾಲೋ ಮಾಡಬೇಕು ಅಂತ ಇರುತ್ತೆ. First starting YouTube channel start ಮಾಡಿದಾಗ 1000 ಸಬ್ಸ್ಕ್ರೈಬರು, 4000 ವಾಚಿಂಗರ್ಸು ಆದರೆ ಕಂಪ್ಲೀಟು, ಅವರು ಕೊಟ್ಟಂಥ ರೂಲ್ಸ್ ಕಂಪ್ಲೀಟ್ ಆಯಿತು. ಸರಿ, ಆಮೇಲೆ ಸ್ಟಾರ್ಟಿಂಗ್ ನಾವು ಏನು ವಿಡಿಯೋ ಹಾಕ್ತಾರಲ್ಲ, ಯಾವುದೇ ಮ್ಯೂಸಿಕ್ ಆ್ಯಡ್ ಮಾಡುವಂಗಿಲ್ಲ. ಹಂಗಿದ್ರೆ ಕಾಪಿರೈಟ್ ಅಂದರೆ ಸಿನಿಮಾ ಸಾಂಗ್ ಯಾವುದಾದ್ರೂ ಮ್ಯೂಸಿಕ್ ತೊಗೊಂಬಂದು ಹಾಕೋದಾಗಿರ್ಬೋದು, ಯಾವುದೋ ಒಂದು ಇನ್ನೊಬ್ರದ್ದು ವೀಡಿಯೋಸ್ ತೊಗೊಂಬಂದು ನಮ್ಮ ಚಾನಲ್ನಲ್ಲಿ ಹಾಕೋದಾಗಿರ್ಬೋದು. ಯಾರ್ದೋ ಬೇರೆ ವಿಡಿಯೋ ಮಾಡಿರ್ತಾರೆ ನೋಡಿ ಯೂಟ್ಯೂಬರ್, ಆ ವಿಡಿಯೋ ಡೌನ್ಲೋಡ್ ಮಾಡ್ಕೊಂಡು ನಮ್ಮ ಚಾನಲ್ನಲ್ಲಿ ಹಾಕೋಂತಿಲ್ಲ. ಅದೊಂದು ಓನ್ ವಿಡಿಯೋಸ್, ನಮ್ಮದು ಫೇಸ್ ತೋರಿಸಿ ನಮ್ಮದೇ ಕಂಟೆಂಟ್ ಇಟ್ಕೊಂಡು ನಾವೇ ವಿಡಿಯೋ ಮಾಡಬೇಕು, ನಮ್ಮ ಚಾನಲ್ ನಾವು ಅಪ್ಲೋಡ್ ಮಾಡಬೇಕು, ಆಯಿತಾ? ಇದು ಯೂಟ್ಯೂಬರ್ ರೂಲ್ಸ್. ಅದು ನಿಮ್ಗೆ ಗೊತ್ತೇ ಇರುತ್ತೆ. ಯೂಟ್ಯೂಬ್ ಮಾಡ್ದವ್ರಿಗೂ ಕಂಪ್ಲೀಟಾಗಿ ಗೊತ್ತಿರುತ್ತೆ, ನೋಡೋರಿಗೆ ಗೊತ್ತಿರೋದಿಲ್ಲ, ಅದಕ್ಕೆ ಹೇಳಿದೆ ನಾನು ಅಷ್ಟೇ. ಅದೆಲ್ಲ ಕಂಪ್ಲೀಟಾಗಿ ನಾನು ಅವಾಗಿಂದ ಫುಲ್ ನಾನು 2 ವರ್ಷದಿಂದ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಆಗಿದ್ದೀನಿ. ಅಂದರೆ ಯೂಟ್ಯೂಬ್ ಮಾಡಬೇಕು ಅಂದರೆ ಇವೆಲ್ಲ ರೂಲ್ಸ್ ಎಲ್ಲ ನನಗೆ ಗೊತ್ತೇ ಇತ್ತು. ಈ ತಪ್ಪುಗಳನ್ನ ನಾನು ಯಾವತ್ತೂ ಮಾಡೇ ಇರಲಿಲ್ಲ, ಯಾವುದು ಮ್ಯೂಸಿಕ್ ಹಾಕಿರಲಿಲ್ಲ. ಮ್ಯೂಸಿಕ್ ಹಾಕಿದರೂ ಕೂಡ ಕಾಪಿರೈಟ್ ಕ್ಲೈಮ್ ಇಲ್ಲದೆ ಇರೋಂಥ ಮ್ಯೂಸಿಕ್ ಇರುತ್ತೆ, ಆ ಮ್ಯೂಸಿಕ್ ಡೌನ್ಲೋಡ್ ಮಾಡ್ಕೊಂಡು ನಾನು ಹಾಕ್ತಿದ್ದೆ. ಮ್ಯೂಸಿಕ್ ಆಲ್ಮೋಸ್ಟ್ ಕಮ್ಮಿನೇ ನಾನು ಹಾಕೋದು. ಮ್ಯೂಸಿಕ್ ಹಾಕುವಂಥ ಸಂದರ್ಭದಲ್ಲಿ ಕಾಪಿರೈಟ್ ಇಲ್ಲದೆ ಇರೋಂಥ ಮ್ಯೂಸಿಕ್ ಹಾಕ್ತಿದ್ದೆ ನಾನು. ಇವ್ರು ಏನು ನನ್ನ ಚಾನಲ್ ಹ್ಯಾಕ್ ಮಾಡ್ಕೊಂಡಿದ್ದಾರಲ್ಲ ಹ್ಯಾಕರ್ಗಳು, ಅವ್ರು ಏನು ಮಾಡಿದ್ದಾರೆ, ಇವಾಗ ಒಂದು ಸ್ವಲ್ಪ ದಿವಸದಿಂದ ಟಕರಕ ದಮನಕ ಯಾವುದೋ ಒಂದು ಫಿಲಮ್ ರಿಲೀಸ್ ಆಗಿತ್ತು, ಆಯಿತಾ? ಆ ಹೊಸ ಫಿಲಮ್ನ ತೊಗೊಂಬಂದು ಡೌನ್ಲೋಡ್ ಮಾಡ್ಕೊಂಡು ನನ್ನ ಚಾನಲಲ್ಲಿ ಹಾಕಿದ್ದಾರೆ. ಫುಲ್ಲು ವಿಡಿಯೋ ಹಾಕಿಲ್ಲ, ಒಂದು 4 ನಿಮಿಷದ್ದು, ಒಂದು 8 ನಿಮಿಷದ್ದು, ಒಂದು 12 ನಿಮಿಷದ್ದೇನೋ ಒಂದು 3 ವಿಡಿಯೋಸ್ ಹಾಕ್ತಾ ಬಂದವ್ರೆ. ಒಂದು ಫಸ್ಟು ಸ್ಟಾರ್ಟಿಂಗ್ ಒಂದು 4 ನಿಮಿಷದ ಹಾಕಿದ, ಆಟೋಮೆಟಿಕ್ ಕಾಪಿರೈಟ್ ಕ್ಲೈಮ್ ಬಂತು. ಈಗ ಯೂಟ್ಯೂಬರ್ ರೂಲ್ಸ್ ಹೇಳಿದಾರಲ್ಲ, ಕಾಪಿರೈಟ್ ಯಾವುದೇ ರೀತಿನೂ ಬೇರೆದವ್ರು ವೀಡಿಯೋಸ್ ಹಾಕೋಂಗಿಲ್ಲ, ಅದು ಕೂಡ ಪಿಕ್ಚರ್ ತೊಗೊಂಬಂದು ನಮ್ಮ ಚಾನಲಲ್ಲಿ ಹಾಕಂತಲೇ ಇಲ್ಲ. ಯಾಕಂದ್ರೆ ಚಾನಲೇ ಬ್ಲಾಕ್ ಆಗಿಬಿಡುತ್ತೆ, ನಮ್ಮ ಚಾನಲೇ ಬಂದಾಗ್ಬಿಡುತ್ತೆ ಫ್ರೆಂಡ್ಸ್. ಈ ಚಾನಲ್ನ ಬ್ಲಾಕ್ ಮಾಡಬೇಕು ಅಂತಲೇ ಬೇಕಂತ ಮಾಡಿದರು, ಅದು ಏನಂತಲೇ ಅವ್ರ ಇಂಟೆನ್ಷನ್ ಏನಂತಲೇ ಅರ್ಥ ಆಗಲಿಲ್ಲ ಫ್ರೆಂಡ್ಸ್ ನಮಗೆ. ಇನ್ನೂ ಆದರೂ ಕೂಡ ನಮ್ಮ ಚಾನಲ್ನ ಫುಲ್ಲು ನಾಶನ ಮಾಡಿಬಿಟ್ರು ಅವರು. ಒಂದು 4 ನಿಮಿಷದ್ದು ಇರೋದು ರೆಡ್ ಮಾರ್ಕ್ ಬಂತು. ರೆಡ್ ಮಾರ್ಕ್ ಬಂತು ಅಂದರೆ ಇದು ಕಾಪಿರೈಟ್ ವಿಡಿಯೋ ಹಾಕುವಂತಿಲ್ಲ ನೀವು ಬೇರೆ ವಿಡಿಯೋ ಅಂತೇಳಿ ಯೂಟ್ಯೂಬರೇ ರೂಲ್ಸ್ ಪ್ರಕಾರ ಆ ವಿಡಿಯೋ 2 ದಿವಸ ನಮ್ಮ ಚಾನಲ್ನಲ್ಲಿತ್ತು. 2 ದಿವಸ ಆದಮೇಲೆ ಆಟೋಮೆಟಿಕ್ ಅವರೇ ಡಿಲೀಟ್ ಮಾಡಿಕೊಂಡ್ರು. ಅದು ಡಿಲೀಟ್ ಮಾಡ್ಕೊಂಡ್ರೆ ಆದಮೇಲೆ ಆದರೂ ಸುಮ್ಮನಿದ್ದಾರಾ? ಮತ್ತು ಹ್ಯಾಕರ್ಗಳು ಏನು ಮಾಡಿದವರಂದರೆ ಮತ್ತೆ ಇನ್ನೊಂದು ಅದೇ ಫಿಲಮದ್ದು ಇನ್ನೊಂದು ಇನ್ನೊಂದು ಶಾರ್ಟ್ದು ಒಂದು 8 ನಿಮಿಷದ ವಿಡಿಯೋ, ಅದನ್ನೇ ತೊಗೊಂಬಂದು ಮತ್ತೆ ಹಾಕಿದೆ 8 ದಿವಸ ಬಿಟ್ಟು. ಅಂದರೆ ಯೂಟ್ಯೂಬಲ್ಲಿ ರೂಲ್ಸ್ ಇರೋದಂದರೆ 3 ಸತಿ ಕಾಪಿರೈಟ್ ಕ್ಲೈಮ್ ಬಂದರೆ, ಕಾಪಿರೈಟ್ ಬಂದರೆ ಏನೋ ಬಿಟ್ಬಿಡ್ತಾರೆ. ಕಾಪಿರೈಟ್ ಕ್ಲೈಮ್ ಬಂದರೆ ಅಂತ ಅಂದರೆ ಬಿಡೋದೇ ಇಲ್ಲ, ಫುಲ್ ಚಾಲನೆ ಬ್ಲಾಕ್ ಆಗಿಬಿಡುತ್ತೆ. ಆ ಚಾಲನ್ ಇದ್ದು ಉಪಯೋಗ ಅಂದರೆ ಇದ್ದು ಸತ್ತಂಗೆ ಅಂತಾರಲ್ಲ, ಆ ರೀತಿ ಇದ್ರೂ ಉಪಯೋಗ ಇಲ್ಲ, ಆ ರೀತಿ ಆಗಿಬಿಡುತ್ತೆ. ಅವರು 3 ವೀಡಿಯೋಸ್ ಕೂಡ ಬೇಕಂತಲೇ ನನಗೆ ಆಮೇಲೆ ಗೊತ್ತಾಯಿತು, ಬೇಕಂತಲೇ ಹ್ಯಾಕ್ ಮಾಡ್ಕೊಂಡಿದ್ದಾರೆ, ಬೇಕಂತಲೇ ಮಾಡ್ತಾವ್ರೆ ನನ್ನ ಚಾನಲ್ಗೆ ಅಂತೇಳಿ. ಯಾಕಂದರೆ ಚಾನಲ್ ಫುಲ್ಲು ಹ್ಯಾಕ್ ಮಾಡ್ಕೊಂಡವರಿಗೆ ಅವರಿಗೆ ಅನಿಸಿರುತ್ತೆ, ಅವರು ಅಂದರೆ ನಮಗೆ ಬರುವಂಥ ಅರ್ನಿಂಗು ನಮ್ಗೆ ಬರುವಂಥ ದುಡ್ಡು ಅವ್ರಿಗೆ ಹೋಗ್ಬೋದು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಮಾಡೋಕ್ಕಾಗಲ್ಲ. ಅವ್ರು ಬೇಕಂತ ನಮ್ಮ ಚಾನಲ್ ಬ್ಲಾಕ್ ಮಾಡೋಕ್ಕಂತಲೇ, ಅವ್ರ ಚಾನಲ್ ಹಾಳು ಮಾಡ್ಬೇಕಂತಲೇ ಹ್ಯಾಕ್ ಮಾಡ್ಕೊಂಡಾರೆ ಅಂದರೆ ಏನು ಮಾಡಿ ಇದಕ್ಕೆ ಇಂಟೆನ್ಷನ್ ಅದಾಗಿತ್ತು ಫ್ರೆಂಡ್ಸ್. 8 ದಿವಸ ಆದಮೇಲೆ ಅದು ವಿಡಿಯೋ ಡಿಲೀಟ್ ಆಗಿತ್ತೆ ಅಂತಂದರೆ ಮತ್ತೆ 8 ದಿವಸ ಆದಮೇಲೆ ಮತ್ತೆ ಒಂದು ವಿಡಿಯೋ ಹಾಕಿದ್ದಾರೆ ಫಿಲಮ್ ಇದ್ದು, ಅದು 2 ದಿವಸ ಇತ್ತು, ಅದು ರೆಡ್ ಮಾರ್ಕ್ ಬಂತು, ಅದು ಡಿಲೀಟ್ ಆಗೋಯ್ತು. ಮತ್ತೆ ಒಂದು 8 ದಿವಸ ಬಿಟ್ಟು ಮತ್ತೊಂದು 2-3 ದಿವಸ ಏನೋ ಮತ್ತೆ ಒಂದು ಫಿಲಮ್ದು ಶಾರ್ಟ್ ತೊಗೊಂಬಂದು ಒಂದು 12 ನಿಮಿಷದ್ದೇನೋ 7 ನಿಮಿಷದ್ದು ಸರಿ ನೆನಪಿಲ್ಲ, ಅದನ್ನು ತೊಗೊಂಬಂದು ಮತ್ತೆ ನನ್ನ ಚಾನಲಲ್ಲಿ ಹಾಕಿದ್ದಾರೆ. ಒಟ್ಟಿನಲ್ಲಿ 3 ಕಾಪಿರೈಟ್ ಕ್ಲೈಮು ಇದು ಅಂದರೆ ಫಿಲಮ್ ವಿಡಿಯೋಸ್ ಹಾಕಿದರೆ ಕಾಪಿರೈಟ್ ಕ್ಲೈಮ್ ಬರುತ್ತೆ. ಒಂದು ಸತಿ ಚಾನ್ಸ್ ಕೊಡ್ತಾರೆ, 2 ಸತಿ ಚಾನ್ಸ್ ಕೊಡ್ತಾರೆ, 3 ಸತಿ ಚಾನ್ಸ್ ಬಂತು ಅಂದರೆ ಅದು ಅಲ್ಲಿಗೆ ಚಾಲನ್ ಫಿನಿಶ್ ಅಂತಲೇ ಅರ್ಥ. ಈ ರೀತಿಯಾಗಿ ಅದು ಯಾರು ಮಾಡಿದಾರಂತಲೂ ನಮ್ಗೆ ಇಷ್ಟುವರೆಗೂ ಆದರೂ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ನನಗೆ ಎಷ್ಟು ಕಷ್ಟಪಟ್ಟು ನನ್ನ ಚಾನಲ್ ನಾನು ಕಟ್ಕೊಂಡು ಬಂದಿದ್ದೆ ಅಂದರೆ 2 ವರ್ಷದಿಂದ ಎಲ್ಲರನ್ನೂ ವಿರುದ್ಧ ಹಾಕ್ಕೊಂಡು ನಾನು ಕಷ್ಟಪಟ್ಟು ಕಟ್ಕೊಂಡು ಬಂದಿದ್ದೆ. ನನಗೆ ಸಪೋರ್ಟ್ ಮಾಡೋರು ಯಾರೂ ಇರಲಿಲ್ಲ. ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀನಿ ಅಂತ ನನ್ನ ಮನೇಲಿ ಕೂಡ ಹೇಳಿದ್ದೆ, ನನ್ನ ಅಕ್ಕಗೆ, ನಮ್ಮ ಫ್ಯಾಮ್ಲಿಗೆ ಎಲ್ಲರಿಗೂ ಹೇಳಿದ್ದೆ. ನಮ್ಮ ಅಕ್ಕ ಸಪೋರ್ಟ್ ಮಾಡ್ತಿದ್ಲು, ನಮ್ಮ ತಾಯಿ ಸಪೋರ್ಟ್ ಮಾಡ್ತಿದ್ಲು, ಮಾಡು ಅಂತೇಳಿ. ಬಟ್ ಇಲ್ಲಿ ಕೂಡ ಸ್ಟಾರ್ಟಿಂಗ್ ಸಪೋರ್ಟ್ ಮಾಡಿದ್ರು ಆಯಿತಾ. ಚಾನಲ್ ನಾನು ಈ ರೀತಿ ಮಾಡಾಕತ್ತೀನಿ, ನಮ್ಮ ಯಜಮಾನ್ರಿಗೆ ಹೇಳಿದೆ ಸ್ಟಾರ್ಟಿಂಗ್ ನಾನು ಮಾಡಾಕತ್ತೀನಿ ನಾನು ಯೂಟ್ಯೂಬ್ ಚಾನಲ್ ಅಂತೇಳಿ, ಸರಿ ಮಾಡು ಅಂತ ಹೇಳಿದರು. ಆಮೇಲೆ ಒಂದು 4 ಜನ ಅಂತ ಸರ್ಕಲಲ್ಲಿ ಇರ್ತಾರಲ್ಲ ಫ್ರೆಂಡ್ಸ್, ಆಡ್ಕೊಳೋರು ಅದು ಇದು, ಓ ಯೂಟ್ಯೂಬಲ್ಲಿ ಮಿಂಚ್ತವ್ರೆ, ರೀಲ್ಸ್ ಮಾಡ್ತವ್ರೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಆಡ್ಕೊಳೋಂಥ ಜನ ಇರ್ತಾರಲ್ಲ, ಅವ್ರುಗಳೆಲ್ಲ ಮಾತು ಕಿವಿ ಬೀಳುತ್ತಲ್ಲ. ಆಮೇಲೆ ಅದು ಒಂದು ಏನೋ ಒಂದು ಇರುತ್ತಲ್ಲ ಆ ರೀತಿ ಜಲಸ್ಸು ಅಥವಾ ಏನೋ ಮನೆ ಜಗಳ ಸ್ಟಾರ್ಟ್ ಆಗ್ತು. ಆದರೂ ಕೂಡ ನಾನು ಅದು ಅನ್ನೋರು ಆಡೋರು ಯಾರೂ ಕೂಡ ಇದು ತಂದು ಕೊಡಲ್ಲ ಅಂತೇಳಿ ಅನ್ನೋದು ನನಗೆ ಗೊತ್ತಿತ್ತು. ಅದು ಇದಾಯಿತು. ಅದನ್ನು ಕೂಡ ಒಂದು ಸ್ವಲ್ಪ ದಿವಸ ಅದೇ ಮುಂದುವರ್ಕೊಂಡೋಯ್ತು. ಮತ್ತು ಆಮೇಲೆ ನಾನು ಅವ್ರಿಗೆ ಗೊತ್ತಾಯಿತು ಅನಿಸುತ್ತೆ, ಯೂಟ್ಯೂಬ್ ಚಾನಲ್ ಬಿಡೋದೆಲ್ಲ, ಯೂಟ್ಯೂಬ್ ಚಾನಲ್ ಅಂದ್ರೆ ಅಷ್ಟಿಷ್ಟ ಇವಳಿಗೆ ಅಂತ ಅವ್ರಿಗೆ ಅರ್ಥ ಆಯಿತು ಅನ್ಕೋತೀನಿ. ಅವ್ರು ಏನೂ ಇಲ್ಲ, ಮತ್ತೆ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಸರಿ ಮಾಡು ನೀನು, ನಿನ್ನ ಇಷ್ಟ ಅಲ್ಲ, ನೀನು ಮಾಡೋಕ್ಕೆ, ನೀನು ಡಾಟಾ, ನಿನ್ನ ಫೋನು, ನೀನು ಮಾಡೋಕ್ಕೆಲ್ಲ, ಸೊ ಮಾಡು ಅಂತ ಬಿಟ್ಬಿಟ್ರು ಅವರು. ಅವಾಗಿಂದ ನಾನು ಇಡೋ 2 ವರ್ಷದಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿತ್ತು ಫ್ರೆಂಡ್ಸ್. ಅದರಲ್ಲಿ ನನಗೆ ಎಷ್ಟು ಕಷ್ಟಪಟ್ಟಿದ್ದೆ ಅಂದರೆ, ಯೂಟ್ಯೂಬರ್ ನಿಜವಾಗ್ಲೂ ಒಂದೊಂದು ವಿಡಿಯೋ ಮಾಡೋಕ್ಕೂ ಎಷ್ಟು ಕಷ್ಟ ಆಗುತ್ತೆ, ಅದನ್ನು ಎಡಿಟ್ ಮಾಡೋಕ್ಕೆ ಎಷ್ಟು ಕಷ್ಟ ಆಗುತ್ತೆ, ಅದನ್ನು ಅಪ್ಲೋಡ್ ಮಾಡೋಕ್ಕೆ ಇನ್ನೂ 2 GB 3 GB data ಹೋಗುತ್ತೆ.
ಸೊ ಅದು ಕೂಡ ಅಲ್ಲ, ಅಷ್ಟು ಅಲ್ಲದೆ ಈಗ ನಾವು ಒಂದು 100 ಜನದಲ್ಲಿ ನಮ್ಮನ್ನು 4 ಜನ ಗುರ್ತಿಸ್ತಾರಂದರೆ ಸೊ ಅದು ಅಷ್ಟು ಸುಲಭ ಅಲ್ಲ ಫ್ರೆಂಡ್ಸ್. ಅಂಥದ್ರಲ್ಲಿ ಯಾವುದೋ ಸೋಷಿಯಲ್ ಮೀಡ್ಯಾದಲ್ಲಿ ಬೇಗ ಬೆಳ್ಕೊಂಬಿಡ್ಬೋದು. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಮತ್ತು ಮೋಜಲ್ಲಾಗಿರ್ಬೋದು, ಶೇರ್ಚಾಟಲ್ಲಾಗಿರ್ಬೋದು, ಯಾವುದೇ ಅದರಲ್ಲಿ ಬೇಗ ಫಾಲೋವರ್ಸ್ ಆಗಿಬಿಡ್ತಾರೆ. ಆದರೆ ಯೂಟ್ಯೂಬಲ್ಲೆಲ್ಲ ಅಲ್ಲ. ಯೂಟ್ಯೂಬ್ ಅನ್ನೋ ದೊಡ್ಡ ಸಮುದ್ರ ಫ್ರೆಂಡ್ಸ್. ಯೂಟ್ಯೂಬ್ ಎಡಿಟ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಒಂದು ಈಗೇನು ನಾನು ಮಾತಾಡ್ತಿದ್ದೀನಲ್ಲ, ಇದನ್ನು ಹೀಗೆ ಆಗಿಬಿಡೋಕ್ಕಾಗಲ್ಲ. ಇದಕ್ಕಿಂತ ಹಿಂದೆ ಒಂದು 4-5 ಆ್ಯಪ್ಗಳ ಕೆಲಸ ಮಾಡಬೇಕು ನಾನು. ಇದನ್ನೇ ಎಡಿಟ್ ಮಾಡಬೇಕು, ಮತ್ತು ಇದಕ್ಕೆ ಕೊಡಬೇಕು. ಇದಕ್ಕೆ ಏನಾದ್ರು ಇವಾಗ ಓನ್ ವಾಯ್ಸ್ ಕೊಡ್ತಾಯಿದ್ದೀನಿ ನಡೀತು, ಇಲ್ಲಾಂದರೆ ಓನ್ ವಾಯ್ಸ್ ಇರಲಿಲ್ಲ ಅಂದರೆ ನಾನು ಬೇರೆ ರೀತಿ ವಿಡಿಯೋಸ್ ಮಾಡ್ತಿದ್ದೆ ಅಂದರೆ ಅದಕ್ಕೆ ಬ್ಯಾಕಲ್ಲಿ ನಾನು ವಾಯ್ಸ್ ಓವರ್ ಕೊಡಬೇಕು. ಫೇಸ್ ಟು ಫೇಸ್ ನಿಮ್ಗೆ ಮಾತಾಡೋಕ್ಕಾಗಿರಲಿಲ್ಲ ಅಂದರೆ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಓವರ್ ಕೊಟ್ಟು ವಿಡಿಯೋಸ್ ಮಾಡಿ ದಯವಿಟ್ಟು ಹೇಳ್ತೀನಿ. ಸೊ ದಯವಿಟ್ಟು ಆದಷ್ಟು ಹೇಳ್ತೀನಿ. ಈಗ ಅನ್ಕೊತಿರ್ತಾರೆ ಎಲ್ಲರೂ, ನಾ ಅನ್ಕೊತಿದ್ದೆ, ಎಲ್ಲರೂ ಅಲ್ಲ, ನಾನೇ ಅನ್ಕೊತಿದ್ದೆ ಒಂದು Apple set phone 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 Apple phone ಅಂತಾರೆ, ಐಫೋನ್ ಅಂತಾರೆ, ಯಾಕೆ ಅಪ್ಪ ಇವೆಲ್ಲ ಐಫೋನ್ ದೊಡ್ಡ ಸ್ಥಾನಕ್ಕೆ ಯೂಟ್ಯೂಬರಿಗೆ, ಸೊ ಒಂದು ಸ್ಮಾರ್ಟ್ಫೋನ್ ಇದ್ದರೆ ಸಾಕಾಗತ್ತಲ್ಲ ಅಂತೇಳಿ. ಬಟ್ ಐಫೋನಲ್ಲಿರೋದು ದೊಡ್ಡ ಏನಂತ ಸೆಕ್ಯೂರಿಟಿ ಫ್ರೆಂಡ್ಸ್. ನಮ್ಮ ಯೂಟ್ಯೂಬ್ ಚಾನಲ್ನ ಇದ್ದವರು ಎಲ್ಲರೂ ಕೂಡ ಐಫೋನ್ ಯಾಕೆ ಯೂಸ್ ಮಾಡ್ತಾರೆ ಅಂತೇಳಿ ನನಗೆ ಇವಾಗ ಅರ್ಥ ಆಯಿತು, ನನಗೆ ಇವಾಗ ರಿಯಲೈಸ್ ಆಯಿತು. ನಾವಾಗ ಏಕೆಂದರೆ ಯೂಟ್ಯೂಬಲ್ಲಿ ಎಲ್ಲ ಸೆಕ್ಯೂರಿಟಿ ಆಗಿರಬೇಕು, ಅಂದರೆ ಐಫೋನಲ್ಲಿ ಅಷ್ಟು ಸೆಕ್ಯೂರಿಟಿಯಾಗಿ ಇರುತ್ತೆ ಅನ್ನೋ ಅಷ್ಟೇ ಕಾರಣಕ್ಕೆ ಐಫೋನ್ ತೊಗೊತಾರೆ ಅಂತ ಇವಾಗ ನನಗೆ ಅರ್ಥ ಆಯಿತು. ಸೊ ಆದಷ್ಟು ಇದ್ರೆ ಸ್ಮಾರ್ಟ್ಫೋನ್ ಇದ್ದರೂ ಕೂಡ ನಿಮ್ಮ ಹತ್ರ, ಸೊ ದಯವಿಟ್ಟು ಯಾರ ಹತ್ರ ಕೂಡ, ಯಾರಂದ್ರೆ ಯಾರ ಹತ್ರ ಕೂಡ ನಿಮ್ಮದು ಒಂದಿಷ್ಟು ಇಷ್ಟು ಕೂಡ ಬಿಟ್ಕೊಡೋಕೆ ಹೋಗ್ಬೇಡಿ. ನಿಮ್ಮ ಮನೆಗಾಯ್ತು ಎಲ್ಲೇ ಆಯ್ತು, ಯೂಟ್ಯೂಬ್ ಬಗ್ಗೆ ಒಂದು ಬರೀ ಒಂದು OTP back ಸಹ ಬಿಟ್ಕೊಡೋಕೆ ಹೋಗ್ಬೇಡ್ರಿ. ದಯವಿಟ್ಟು ಅಷ್ಟು ಸೆಕ್ಯೂರ್ ಆಗಿ ಇಟ್ಕೊಳ್ಳಿ. ಸೊ ಸಣ್ಣ ಚಾಲನ್ ಆಗಿರ್ಬೋದು, ದೊಡ್ಡ ಚಾಲನ್ ಆಗಿರ್ಬೋದು, ಅವ್ರಿಗೇನು ವ್ಯತ್ಯಾಸ ಬರೋದಿಲ್ಲ ಫ್ರೆಂಡ್ಸ್. ದುಡ್ಡು ನನ್ನ ಚಾಲನ್ ಹ್ಯಾಕ್ ಮಾಡ್ಕೊಂಡವರು ಅವ್ರಿಗೆ ದುಡ್ಡು ನನ್ನಿಂದ ಅರ್ನಿಂಗ್ ಮಾಡಿಸ್ಕೋಬೇಕು, ನನ್ನ ವಿಡಿಯೋಸಿಂದ ಅರ್ನಿಂಗ್ ತೊಗೋಬೇಕು ಅನ್ನೋದು ಯಾವ ಇಂಟೆನ್ಷನು ಇರಲಿಲ್ಲ. ನನ್ನ ಚಾಲನ್ ಹ್ಯಾಕ್ ಮಾಡಿ ಹಾಳು ಮಾಡಬೇಕಿತ್ತು, ಅವರು ಹಾಳು ಮಾಡಿ ಆಯಿತು, ಅವರೇ ಉದ್ಧಾರ ಆಗಲಿ ಫ್ರೆಂಡ್ಸ್. ಸೊ ದಯವಿಟ್ಟು ಈ ಚಾನಲ್ಗೆ ಸಪೋರ್ಟ್ ಮಾಡಿ ಅಷ್ಟೇ. Thank you. ಮತ್ತು ಇನ್ನೂ ಮುಂದೆ ವಿಡಿಯೋಸ್ ಇದ್ದೇ ಇದರಲ್ಲಿ ಕಂಟಿನ್ಯೂ ಆಗುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ನಾಳೆಯಿಂದ ಇದು ಚಾನಲ್ನಲ್ಲಿ ವಿಡಿಯೋ ಕಂಟಿನ್ಯೂ ಆಗುತ್ತೆ. ನಾನು ಇನ್ನೂ ಆನ್ಲೈನ್ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಸಾರಿ ವ್ಯಾಪಾರ, ಬಟ್ಟೆ ವ್ಯಾಪಾರ ಆಲ್ರೆಡಿ ಐತೆ ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಹಳೆ ಚಾನಲ್ ಯಾರ್ಯಾರೆಲ್ಲ ನೋಡ್ತಿರ್ತೀರಿ. ಹಾಗೆ ನಾವು ಆನ್ಲೈನಲ್ಲಿ ಕೂಡ ಆಲ್ರೆಡಿ ನಮಗೆ ಇದರಲ್ಲಿ ಸುವರ್ಣ ಇನ್ಸ್ಟಾಗ್ರಾಮಲ್ಲಿ ಸ್ಟಾರ್ಟ್ ಆಗಿತ್ತೆ. ನಾಳೆಯಿಂದ ಯೂಟ್ಯೂಬಲ್ಲಿ ಕೂಡ ಸ್ಟಾರ್ಟ್ ಮಾಡ್ತೀನಿ. ಸೊ ವಿಡಿಯೋ ಬರ್ತಾ ಇರ್ತಾವೆ ದಿನ.
ಸೊ ನಿಮಗೂ ಯಾರಿಗೆಲ್ಲ ಸೀರೆ ತೊಗೋಬೇಕು, ಡ್ರೆಸ್ ತೊಗೋಬೇಕು ಅಂತ ಎಲ್ಲ ಇರುತ್ತಲ್ಲ, ಸೊ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿ. ಸೊ ಇದೇ ರೀತಿ ಇದು ಮಾತ್ರ ಅಲ್ಲ, ಎಲ್ಲ ರೀತಿಯೂ ಕೂಡ ನಮ್ಮ ಹತ್ರ ಬಟ್ಟೆಗಳು ಸಿಗ್ತಾವೆ. ಸಾರಿ ಸಹ ಮಾತ್ರ ಸಖತ್ತಾಗಿರುತ್ತೆ. ಆರ್ಡ್ರ್ ಮಾಡಿದ್ದೀನಿ, ಇನ್ನು ನಾಳೆ ಅಥವಾ ನಾಳಿದ್ದು ಬರ್ತಾವೆ ಎಲ್ಲ. ಸೊ ಅನ್ಬಾಕ್ಸಿಂಗ್ ವೀಡಿಯೋ ಆಗಿರ್ಬೋದು, ಸೊ ಸಾರಿ ಎಲ್ಲ ಹೆಂಗೆ ಹೆಂಗೆ ಇರುತ್ತಾವೆ ಅಂತ ಹೇಳಿರ್ಬೋದು. ಇವಾಗಂಕರು ಸಿಕ್ಕಾಪಟ್ಟೆ ಟ್ರೆಂಡಲ್ಲಿ ಇರೋದು ಅಂತೇಳಿದರೆ ಗೋಲ್ಡ್ ಸ್ಯಾರೀಸು ಮತ್ತು ಮೈಸೂರು ಸಿಲ್ಕು ಅವನ್ನೇ ಆರ್ಡ್ರ್ ಮಾಡಿದ್ದೀನಿ. ಅವಾಗ ಬರ್ತಾವೆ, ನಾಳೆ ಅಥವಾ ನಾಳಿದ್ದು ಬರ್ಬೋದು. ಸೊ ಯೂಟ್ಯೂಬಲ್ಲಿ ಕೂಡ ನನ್ನ ನಂಬರ್ ಹಾಕ್ತೀನಿ, ನಾಳೆ ಹಾಕ್ತೀನಿ ಫ್ರೆಂಡ್ಸ್. ಯಾರಿಗೆಲ್ಲ ವಿಡಿಯೋ ಅಂದರೆ ಸಾರಿ, ಯಾರ್ಯಾರಿಗೆಲ್ಲ ಸಾರಿಗಳು ಬೇಕು, ಸೊ ವಾಟ್ಸಪ್ ಮಾಡೋರಂತೆ. ಸೊ ದಯವಿಟ್ಟು ಇವತ್ತು ಚಾನಲ್ ಹೊಸಬ್ರು ನೋಡಕತ್ತಿದ್ರಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.